ಕಳೆದ ವರ್ಷದಿಂದ ನಮಗೆ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀವಿ. ಇಳುವರಿ ಆಗಲಿ ಕಾಯಿಲೆಯಲ್ಲಿ ಕರೆಕ್ಟಾಗಿ ನಮಗೆ ಮೇಂಟೈನ್ ಆಗ್ತಾಯಿದೆ. ಹಾಗಾಗಿ ನಾನು ಈ ಫಸ್ಟ್ ವರ್ಷ, ಈಗ ಮೊದಲನೇ ನಾವು ಬೆಳೆಯೋ ವರ್ಷದಿಂದನೇ ಶುಂಠಿ ಮುರಿದಿಂದ ಹಿಡಿದು ಎಲ್ಲನೂ ಐ ಎಲ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಶುಂಠಿನೂ ಬೆಳೆನೂ ಚೆನ್ನಾಗಿ ಬಂದಿದೆ, ಕಾಯಿಲೆನೂ ಕಂಟ್ರೋಲ್ ಆಗಿದೆ. ನೋಡಿ, ಇದು ನಮ್ಮ ಹೊಲ. ಹಾಗಾಗಿ ನಾನು ಈಗ ನಲವತ್ತು ದಿವಸ ಆಗಿದೆ ಶುಂಠಿ ಹಾಕಿ ನಾನು I L ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬ್ಯಾರ್ಲಿಗೆ ಇಷ್ಟು ಹಾಕ್ತಾಯಿದ್ದೀನಿ. ಇದು I A L advance twenty ಒಂದು ಕೆ ಜಿ. ಇದು I A L carbon ಒಂದು K G. I A L Rotex Rootex ಒಂದು ಕೆ ಜಿ. ಹಾಗೆ ಇದು ಎಮ್ ಎಕ್ಸ್ ತರ್ಟೀನು ಕಾಲು ಕೆ ಜಿ. ಇದು I A L ferric ನೂರು ಗ್ರಾಮು. ಇದು I A L ಪ್ರೋಜಿಂಕು ನೂರು ಗ್ರಾಮು. ಇದನ್ನ ಇಷ್ಟನ್ನು ಹಾಕ್ಬಿಟ್ಟು ಒಂದು ಬ್ಯಾರ್ಲಿಗೆ ನಾವೀಗ Drenching ಮಾಡ್ತಾ ಇದ್ದೀವಿ. Drenching ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನೀವು I L ಪ್ರಾಡಕ್ಟ್ನ ಯೂಸ್ ಮಾಡಿ ಉತ್ತಮ ಬೆಳೆ.
I A L carbon ninety eight percent purity, hundred percent soluble ಇರ್ತದೆ. ಇದನ್ನು ಪ್ರತಿ ಬ್ಯಾರಲ್ಗೆ ಒನ್ ಕೆ ಜಿಯನ್ನು ಹಾಕ್ಕೊಳ್ತಾ ಹೋಗಬೇಕಾಗ್ತದೆ. ನಂತರ I A L advance twenty, ಇದರಲ್ಲಿ N P K twenty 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 ಇರ್ತದೆ. ಇದು ಹಾಕೋದ್ರಿಂದ ಬೇರಿನ ಬೆಳವಣಿಗೆ ಮತ್ತು ಗಿಡದ ಗ್ರೋತ್ ಚೆನ್ನಾಗಿ ಆಗ್ತಾ ಹೋಗ್ತದೆ. ಇದನ್ನು ಪ್ರತಿ ಬ್ಯಾರಲ್ಗೆ ಒನ್ ಕೆ ಜಿಯಷ್ಟು ಸರ್ವತೋಮುಖ ಬೆಳವಣಿಗೆಗೆ, ಗಿಡದ ಸರ್ವತೋಮುಖ ಬೆಳವಣಿಗೆಗೆ ಹೆಲ್ಪ್ ಮಾಡ್ತಾ ಹೋಗ್ತದೆ. ನಂತರ I A L ferric, ಶುಂಠಿಯಲ್ಲಿ ವೈಟ್ ಎಲೆ ಬರೋದು ಕಾಮನ್ ಆಗಿರ್ತದೆ. ಆ ವೈಟ್ ಎಲೆಯನ್ನು ಕಂಟ್ರೋಲ್ ಮಾಡಬೇಕಂದ್ರೆ I A L ಫೆರಿಕನ್ನು ಬಳಸ್ತಾ ಹೋಗಬೇಕಾಗ್ತದೆ. ನಂತರ I A L ಪ್ರೋಜಿಂಕು, ಈಗ ಎಲೆಗಳ ನಡುವೆ ಒಂದು ಹಳದಿ ಮತ್ತು ಡಾರ್ಕ್ ಗ್ರೀನಿಶ್ ಲೈನ್ಸ್ ಬಂತ ಹೋಗ್ತದೆ, ಅದು ಜಿಂಕ್ ಡೆಫಿಷಿಯನ್ಸಿಯಿಂದ ಬರ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರೋಜಿಂಕನ್ನು ಬಳಸ್ತಾ ಹೋಗಬೇಕಾಗ್ತದೆ. ನಂತರ I A L Rootex, ಈ Rootex ಹಾಕೋದ್ರಿಂದ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬೇರಿನ ಬೆಳವಣಿಗೆ ಅತ್ಯಮೂಲ್ಯವಾಗಿರ್ತದೆ. ಅದರಿಂದ I A L Rootex ಬಳಸೋದ್ರಿಂದ ಅದರಲ್ಲಿ ಫಾಸ್ಫರಸ್ಸು ಸಿಕ್ಸ್ಟಿ ಒನ್ ಪರ್ಸೆಂಟ್ ಇರ್ತದೆ. ಅದರಿಂದ ಉತ್ತಮವಾದ ಬೇರುಗಳ ಬೆಳ.